Hi hello my lovely subscribers, welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಿ ಅಂತ ಹಾರೈಸ್ತಾ, ಯಾರೆಲ್ಲ ನನ್ನ ವಿಡಿಯೋ ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆ್ಯಂಡ್ ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಇವತ್ತಿನ ಎಕ್ಸ್ಪ್ಲೋರ್ ವಿಡಿಯೋ ಬಂದು ಫ್ರೆಂಡ್ಸ್, ನೀವು ಗೆಸ್ ಮಾಡಿರೋದು ಹಂಡ್ರೆಡ್ ಪರ್ಸೆಂಟ್ ನಿಜ. ಇವತ್ತು ನನ್ನ ಎಕ್ಸ್ಪ್ಲೋರ್ ವಿಡಿಯೋ ಬಂದು ಶ್ರೀ ಬಂಡೆ ಮಹಾಕಾಳಿ ಅಮ್ಮನವರ ದೇವಸ್ಥಾನ ಮತ್ತು ದೇವಸ್ಥಾನದ ಇತಿಹಾಸ. ಫ್ರೆಂಡ್ಸ್ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಒಳಗಡೆ ಎಂಟ್ರಿ ಆಯ್ತಾ ಇದೀವಿ. ಯಾಕಪ್ಪ ಇವತ್ತು ಎಲ್ಲ ಕಡೆ ಬ್ಯಾರಿಕೇಡ್ ಹಾಕಿದ್ದಾರೆ ಅಂತ ಹೇಳಿದ್ರೆ ನಾರ್ಮಲ್ ಡೇಸಲ್ಲಿ ಇರಲ್ಲ, ಇವತ್ತು ಯಾಕೆ ಹಾಕ್ತಿದ್ದಾರೆ ಅಂದರೆ ಈ ವರ್ಷದ ಕೊನೆಯ ಅಮಾವಾಸ್ಯೆ ಆಗಿರೋ ಕಾರಣ ಮತ್ತು ಶುಕ್ರವಾರ ಆಗಿರೋ ಕಾರಣ ಅಮ್ಮನಿಗೆ ವಿಶೇಷ ಪೂಜೆ ಪುನಸ್ಕಾರ ಹೋಮ ಹವನ ನಡೆಯುತ್ತಿದೆ. ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಎಲ್ಲ ಥರ ವಿಗ್ರಹ ಹೊರಗಡೆ ಇಟ್ಟು ಉತ್ಸಾಹಕ್ಕೆ ರೆಡಿ ಮಾಡಿದ್ದಾರೆ. ನೋಡ್ಬೋದು ಫ್ರೆಂಡ್ಸ್, ಏನು ಯಾವ ಮಟ್ಟಕ್ಕೆ ಜನ ಬರ್ತಾವ್ರೆ ಅಂದರೆ ಆಲ್ರೆಡಿ ಬೆಳಗ್ಗೆ ಏಳು ಗಂಟೆ ಇವಾಗ ಇನ್ನೂ ಅಷ್ಟೇ. ಫುಲ್ ಸುತ್ಕೊಂಡು ರೌಂಡ್ ಹಾಕೊ ಬರಬೇಕು ಅಂತೂ ಇಂತೂ ರೌಂಡ್ ಹಾಕೊಂಡು ಬರ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತು ನನ್ನ ಈ ದೇವಸ್ಥಾನ ಎಕ್ಸ್ಪ್ಲೋರಲ್ಲಿ ತ್ರೀ ರೌಂಡ್ಸ್ ಇದೆ. ಫಸ್ಟ್ ರೌಂಡ್ ಮುಗೀತು, ಹೊರಗಡೆಯಿಂದ ಒಳಗಡೆ ಹೋಗೋದು. ಶ್ರೀ ಬಂಡೆ ಮಹಾಕಾಳಿ ಅಮ್ಮನವರು ಎಂಟ್ರೆನ್ಸ್ ಆಯ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಒಳಗಡೆ ಫಸ್ಟ್ ರೌಂಡ್ ಹೊರಗಡೆ ಆಗಿದೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ನಮ್ಮ ರೈಟ್ ಸೈಡ್ಗೆ ಹೋದ ತಕ್ಷಣ ಕೈ ಕಾಲು ತೊಳೆಯೋಕ್ಕೆ ಅಂತ ರೈಟ್ ಸೈಡಲ್ಲೇ ನಲ್ಲಿ ಇಟ್ಟಿರ್ತಾರೆ. ಅಲ್ಲೇ ನೀವು ಕೈ ಕಾಲು ತೊಳ್ಕೊಬೋದು, ಹೊರಗಡೆ ಸ್ಲಿಪ್ಪರ್ ಬಿಟ್ಟು ಬಂದು ಹೋಯ್ತಾ ಇದೀನಿ. ಇವಾಗ ಸೆಕೆಂಡ್ ರೌಂಡು ಏನಪ್ಪ ಅಂತ ಹೇಳಿದ್ರೆ, ಸೆಕೆಂಡ್ ರೌಂಡನ್ ರೌಂಡಲ್ಲಿ ತಡೆ ಓಡಿಸ್ಬೇಕು. ಇವತ್ತು ಅಮಾವಾಸ್ಯೆ ಆಗಿರೋ ಕಾರಣ ತಡೆ ಓಡ್ಸೋಕೆ ಹೋಯ್ತಾ ಇದ್ದೀನಿ. ನಾನು ಫಸ್ಟ್ ಟೈಮ್ ಓಡಿಸ್ತಾ ಇರೋದಿಲ್ಲಿ. ಹಾಗೆ ಎಲ್ಲೋಗ್ಬೇಕು ಹೇಗೆ ಹೋಗ್ಬೇಕು ಅಂತ ನಿಮಗೂ ತೋರಿಸ್ತೀನಿ ಬನ್ನಿ ಗೈಸ್. ತಡೆ ಓಡಿಸೋ ಐಟಮು ಹೊರ್ಗಡೆಯಿಂದ ತರೋದೇನು ಬೇಡ, ಒಳಗಡೆ ದೇವಸ್ಥಾನದ ಒಳಗಡೆನೇ ಸಿಗುತ್ತೆ. ನೋಡ್ತಾ ಇರ್ಬೋದು, ಇವತ್ತೇ ಇಷ್ಟೊಂದು ಕ್ಯೂ ಅಂತೆ, ಯಾಕಂದರೆ ಲಾಸ್ಟ್ ಅಮಾವಾಸ್ಯೆ ಆಗಿರೋ ಕಾರಣ ಜಾಸ್ತಿ ಜನ ಬಂದಿದ್ದಾರೆ. ನಾರ್ಮಲ್ ಡೇಸಲ್ಲಿ ಡೈರೆಕ್ಟಾಗಿ ಬಿಡ್ತಾರೆ ಗೈಸ್. ನೋಡ್ತಾ ಇರ್ಬೋದು, ದರ್ಶನ್ ಸರ್ರು, ರಚಿತಾರಾಮ್ ಮೇಡಮು, ಆಲ್ಮೋಸ್ಟು ಎಲ್ಲ ಥರ ಫಿಲಮ್ ಆ್ಯಕ್ಟರ್ಸ್ ಎಲ್ಲ ಬಂದಿದ್ದಾರೆ. ಇಲ್ಲಿ rocking star Yash sir, Ravichandran sir, almost all ನಮ್ಮ ಕನ್ನಡ ಸ್ಯಾಂಡಲ್ವುಡ್ ಹೀರೋಗಳೆಲ್ಲ ಬಂದಿದ್ದಾರೆ, ಹೀರೋಯಿನ್ಸ್ ಎಲ್ಲ ಬಂದಿದ್ದಾರೆ ಫ್ರೆಂಡ್ಸ್. ನೋಡಿ, ಕ್ಯೂವಲ್ಲಿ ಹೋಗುವಾಗಲೇ ಇಲ್ಲೇ ಸಿಗುತ್ತೆ ತಡೆ ಹೊಡೆಯೋ ಸಾಮಗ್ರಿಗಳು ಮತ್ತು ಪೂಜೆ ಪುನಸ್ಕಾರ ಸಾಮಗ್ರಿಗಳು. ಒಂದು ಬಂದು ಒನ್ ಟ್ವೆಂಟಿ ರುಪೀಸ್, ನೂರ ಇಪ್ಪತ್ತು ರೂಪಾಯಿ. ಒಳಗಡೆ ಏನೇನಿದೆ ನೋಡೋದ ಬನ್ನಿ. ಹಂಗೆ ಮೊಟ್ಟೆ, ಐದು ನಿಂಬೆಹಣ್ಣು, ಒಂದು ತೆಂಗಿನಕಾಯಿ ಮತ್ತು ಮಡಿಕೆ ಬರುತ್ತೆ ಗೊತ್ತಾ, ಮಡಿಕೆ ಇದೆ. ದರ್ಶನಕ್ಕೆ ಆಲ್ರೆಡಿ ಇಷ್ಟೊಂದು ಜನ ಇದ್ದಾರೆ, ಇನ್ನು ನಾನು ಬರೋಷ್ಟ್ರಲ್ಲಿ ತುಂಬೋಯ್ತಾರಪ್ಪ. ಇದು ನೋಡ್ತಾ ಇರ್ಬೋದು ದೇವಸ್ಥಾನದ ಹಿಂದ್ಗಡೆ ಭಾಗ. ನಮಗೇನು ಬೇಜಾರಾಗಬಾರ್ದು ಕ್ಯೂವಲ್ಲಿ ನಿಂತ್ಕೊಂಡು ಹೋಗೋರಿಗೆ ಅಂತ ಹೇಳ್ಬಿಟ್ಟು ಫಿಶ್ ಟ್ಯಾಂಕ್ ಎಲ್ಲ ಇಟ್ಟಿದ್ದಾರೆ. ದೇವಸ್ಥಾನದ ಒಳಗಡೆ ಬಂಡೆ ಮಹಾಕಾಳಿ ಅಮ್ಮನವ್ರು ಮಾತ್ರ ಇಲ್ಲ, ಸಾಯಿಬಾಬಾ ಇದ್ದಾರೆ, ಕಾಟಾರಮ್ಮ ಇದ್ದಾರೆ, ಬನ್ನಿ ಮಾರಮ್ಮ ಇದ್ದಾರೆ. ಒಳಗಡೆ ಸುಮಾರು ದೇವ್ರುಗಳಿದೆ ಗೈಸ್. ನೋಡಿ, ಬೇಜಾರಾಗ್ಬಾರ್ದು ಅಂತ ಅಕ್ವೇರಿಯಂ ಥರ ಮಾಡಿದ್ದಾರೆ, ಚೆನ್ನಾಗೈತೆ ಫಿಶ್ಗಳುವೆ. ಟೈಮ್ ಪಾಸ್ ಇದೆ ನಮಗೇನೆ ಇವಾಗ.
ಗಾಯ್ಸ್, ನೆಕ್ಸ್ಟು ತಡೆ ಹೊಡೆಯೋ ಜಾಗಕ್ಕೆ ಬಂದರೆ ನೋಡ್ತಾ ಇರ್ಬೋದು, ದೃಷ್ಟಿ ತಡೆ ಹತ್ತು ರೂಪಾಯಿ, ಕೋಳಿ ತಡೆ ಮೂವತ್ತು ರೂಪಾಯಿ ಎಕ್ಸ್ಟ್ರಾ ದುಡ್ಡು ಕೊಡಬೇಡ್ದು ಅಂತ ಅಲ್ಲೇ ಮೆನ್ಷನ್ ಮಾಡಿದ್ದಾರೆ. ತ ಹಾಗೆ ಇಲ್ಲಿರೋ ದೊಡ್ಡವರೆಲ್ಲ ಹೇಳಿದ್ರು ತಡೆ ಹೊಡೆಯೋದನ್ನ ವೀಡಿಯೋ ಮಾಡ್ಕೋಬೇಡ ಕಣಪ್ಪ ಅಂತ. ಅದಕ್ಕೆ ನಾನು ತಡೆ ಹೊಡೆಯೋದನ್ನ ವೀಡಿಯೋ ಮಾಡ್ಕೊಂಡಿಲ್ಲ. ಯಾರಣ್ಣ ನೀನು ನಾಯಿಗೂ ತಡೆ ಹೊಡ್ಸ್ತಾ ಇದೆಯಲ್ಲಣ್ಣ?
ಏನ್ಲಾ ತಪ್ಪು ತಿಳ್ಕೊಳಲ್ಲ ಬಿಡುಗರು. ತಿಳ್ಕೊಳ್ಳ.
ಅಣ್ಣ, ನಿನ್ನ ಒಂದು ಈ ಪ್ರೀತಿಗೆ ಮೆಚ್ಚಬೇಕಣ್ಣ. ಫ್ರೆಂಡ್ಸ್, ನೋಡಿದ್ರಲ್ಲ ಇವಾಗ ನಾಯಿಗೂ ತಡೆ ಓಡಿಸ್ತಾರೆ ಅಂದರೆ ಒಬ್ಬೊಬ್ಬರು ಯಾವ ಮಟ್ಟಕ್ಕೆ ಪ್ರೀತಿ ಮಾಡ್ತಾರೆ ಪ್ರಾಣಿಗಳನ್ನ ಅಂದರೆ ಇವ್ರು ನೋಡಿ ನಾವು ಕಲಿಬೇಕು. ಮತ್ತು ಅದಕ್ಕೆ ಒಂದು ಇನ್ಸ್ಟಾಗ್ರಾಮ್ I D ಬೇರೆ ಇಟ್ಟಿದ್ದಾರಂತೆ ಅವರು. ಫ್ರೆಂಡ್ಸ್, ನೀವು ಕೂಡ ಇದೇ ಥರ ಏನಾದ್ರೂ ನಿಮ್ಮ ಮನೇಲಿರೋ ಸಾಕು ಪ್ರಾಣಿಗಳಿಗೆ ತಡೆ ಓಡಿಸೋದು, ಪೂಜೆ ಮಾಡೋದು, ದೃಷ್ಟಿ ತೆಗೆಯೋದು ಏನಾದರೂ ಮಾಡಿದ್ರೆ ಕಮೆಂಟ್ ಮಾಡಿ. ಎರಡನೇ ರೌಂಡು ಮುಗೀತು ತಡೆ ಓಡಿಸಿ. ಮೂರನೇ ರೌಂಡು ಮೋಸ್ಟ್ ಇಂಪಾರ್ಟೆಂಟ್ ರೌಂಡು, ಯಾಕಂದರೆ ಅದೇ ದರ್ಶನಕ್ಕೆ ನಿಂತ್ಕೋತಾರೋ ರೌಂಡು. ಯಪ್ಪ, ಏನು ಜನ ತುಂಬೋರ್ಗುರು ಅವಾಗಲೇ. ಪುನರ್ದರ್ಶನ ಪ್ರಾಪ್ತಿರಸ್ತು ಮೂಲ ಉದ್ಭವ ದೇವತೆ. ಓಹೋ, ಬಂಡೆ ಮಹಾಕಾಳಿ ಅಂದರೆ ಬಂಡೆಯಿಂದ ಉದ್ಭವ ಆಗಿರೋ ದೇವಿ. ಗಾಯ್ಸ್, ಅಂತೂ ಇಂತೂ ಹತ್ತತ್ರ ಹತ್ತತ್ರ ಬರ್ತಾ ಇದ್ದೀವಿ. ಆದರೂ ಹೆವಿ ಕಾಲು ನೋಯ್ತೈತೆ. ನೋಡ್ತಾ ಇರ್ಬೋದು ಜನ ಸಾಗರ ತುಂಬ್ಕೊಂಡು ಬರ್ತಾವ್ರೆ ಜನ. ಎಲ್ಲ ಕಡೆನೂ ಸಿ ಸಿ ಟಿ ವಿ ಇಟ್ಟಿದ್ದಾರೆ, ಹುಷಾರಾಗಿ ಏನು ಇರ್ಬೋದು. ಆದ್ರೂ ಅಲ್ಲೇ ಹಾಕ್ಬಿಟ್ಟಿದ್ದಾರೆ. ನಿಮ್ಮ ಚೈನ್, ನಿಮ್ಮ ಮೊಬೈಲ್, ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಇನ್ನೇನು ಒಳಗಡೆ ಹೋಯ್ತೀನಿ ಫ್ರೆಂಡ್ಸ್, ಆದಷ್ಟು ಟ್ರೈ ಮಾಡ್ತೀನಿ ದೇವ್ರನ್ನ ತೋರ್ಸೋಕ್ಕೆ. ಅಭಿಷೇಕ ಮಾಡ್ತಿದ್ದಾರಂತೆ. ಆಗಿಲ್ಲ ಅಂತ ಹೇಳಿದ್ರೆ ಬೇಜಾರು ಮಾಡ್ಕೋಬೇಡಿ. ನಾನು ಫೋನ್ನ ಜೋಬಲ್ಲೆಲ್ಲ ಇಟ್ಕೊಂಡು ಹೋಯ್ತಾ ಇದ್ದೀನಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಏನಾದರೂ ಆಗಿಲ್ಲ ಅಂತ ಹೇಳಿದ್ರೆ. ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾನು ಪ್ರಯತ್ನ ಮಾಡ್ತೀನಿ. ಇಲ್ಲೊಂದು ಪೇಂಟಿಂಗ್ ಇದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಪೇಂಟಿಂಗ್ ಅಂತ ಇದು. ಗೈಸ್, ಒಳಗಡೆ ಎಂಟ್ರಿ ಆದೆ, ನೋಡ್ತಾ ಇರ್ಬೋದು. ಇವಾಗ ಅಬ್ಸರ್ವ್ ಮಾಡಿ, ದೇವಿಗೆ ಪೂರ್ತಿ ನೀರಿಂದ ಬೇರೆ ಬೇರೆ ಕುಂಕುಮ ನೀರು, ಅರಿಶಿಣ ನೀರಿಂದ ಅಭಿಷೇಕ ಮಾಡ್ತಿದ್ದಾರೆ. ನಂಗೆ ಅಷ್ಟು ಬ್ಲರ್ರಾಗಿ ಹಿಡಿಯೋಕೆ ಸರಿಯಾಗಿ ಹಿಡಿಯೋಕ್ಕಾಗಿಲ್ಲ. ಇದೇ ದೇವಿ ಹೊರ್ಗಡೆ ದೂಕ್ ಕಳಿಸ್ಬಿಡ್ತಾರೆ. ಗಾಯ್ಸ್, ನೋಡಿದ್ರಲ್ಲ, ಮುಗೀತು ದರ್ಶನ ನಂದು. ಹೊರ್ಗಡೆ ಬಂದೆ. ಆಲ್ಮೋಸ್ಟು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಯಾಕಂದರೆ ತೋರ್ಸೋಕ್ಕಾಗಿಲ್ಲ, ಅಷ್ಟೊಂದು ಜನ ಇದ್ದಾರೆ. ದಯವಿಟ್ಟು ನಿಮ್ಮ ಮನೆಯವ್ರನ್ನ ಕರ್ಕೊಬಂದು ಒಂದ್ಸರಿ ಭೇಟಿ ಮಾಡಿ. ಕಣ್ ದೃಷ್ಟಿ ಇರ್ಬೋದು, ಮಾಟ ಮಂತ್ರ ಇರ್ಬೋದು, ಇಲ್ಲ ಯಾರಾದರೂ ಏನಾದರೂ ಮಾಡಿಸಿರ್ಬೋದು, ನಿಮಗೆ ಏನೇ ಇದ್ದರೂ ಇಲ್ಲಿ ಬಂದರೆ ಕ್ಲಿಯರ್ ಆಗುತ್ತೆ. ಆಲ್ಮೋಸ್ಟು ಅದೊಂದೇ ಕಾರಣಕ್ಕೆ ಜಾಸ್ತಿ ಬರೋದು ಜನ ಇಲ್ಲಿ. ಹಾಗೆ ಇಲ್ಲಿ ದೇವಸ್ಥಾನದಲ್ಲಿ ತುಪ್ಪದ ದೀಪ ಜಾಸ್ತಿ ಮಾಡ್ತಾರೆ. ಈ ದೇವಿಗೆ ತುಪ್ಪದ ದೀಪ ಮತ್ತು ನಿಂಬೆಹಣ್ಣಲ್ಲಿ ಮಾಡೋ ದೀಪ ಅಂದರೆ ತುಂಬ ಇಷ್ಟ ಅಂತೆ. ಬರೋ ಟೈಮಲ್ಲಿ ನೀವು ಮನೆಯಿಂದನೇ ಮಾಡ್ಕೊಬನ್ನಿ. ಮಾಡ್ಕೊ ಬಂದಿಲ್ಲ ಅಂದರೂ ತಲೆ ಕೆಡಿಸ್ಕೊಬೇಡಿ, ಹೊರ್ಗಡೆನೇ ಸಿಗುತ್ತೆ ನಿಮಗೆ ದೀಪ ಎಲ್ಲ, ಅಲ್ಲೇ ತೊಗೊಂಬಂದು ಹಚ್ಬೋದು. ಇಲ್ಲಿಗೆ ನನ್ನ ಮೂರು ರೌಂಡು ಕ್ಲಿಯರ್ ಆಯಿತು. ಇವಾಗ ನೆಕ್ಸ್ಟು ಆರಾಮಾಗಿ ಹೊರ್ಗಡೆ ಹೋಗ್ಬಿಟ್ಟು ಪ್ರಸಾದ ಕೊಡ್ತಾವ್ರಂತೆ. ಫಸ್ಟು ಹೊಟ್ಟೆ ತುಂಬ ಪ್ರಸಾದ ತಿನ್ನಬೇಕು. ಆರೂವರೆಗೆ ಬಂದಿದ್ದು ನಾನು, ಹತ್ತುವರೆ ಆಗಿದೆ.
ನೋಡ್ತಾ ಇರ್ಬೋದು, ಇವಾಗ ಜನ ಇನ್ನೂ ಜಾಸ್ತಿ ಆಗ್ಬಿಟ್ಟಿದೆ ಆಗ್ಬಿಟ್ಟಿದ್ದಾರೆ. ನಾನು ಫ್ರೀಯಾಗಿ ಬಂದಿದ್ದ ಲೈನಲ್ಲೆಲ್ಲ ಜನ ತುಂಬಿಕೊಂಡಿದ್ದಾರೆ. ನೋಡ್ಬೋದು ಇಲ್ಲಿ ನೀವು ಯಾವ ಮಟ್ಟಕ್ಕೆ ಜನ ಅವರೇ ಅಂದರೆ, ಇಲ್ಲೇ ಇಷ್ಟು ಜನ ಅವರೇ, ಒಳಗಡೆ ಅಷ್ಟು ಜನ ಅವರೇ. ಇವರೆಲ್ಲ ನನ್ನ ಪ್ರಕಾರ ಸಂಜೆ ಒಂದು ಆರು ಏಳು ಗಂಟೆ ಆಗುತ್ತೆ ಮನೆಗೆ ಹೋಗೋದು. ಆ ಮಟ್ಟಕ್ಕೆ ಜನ ತುಂಬಿದ್ದಾರೆ. ಇನ್ನೊಂದು ದೇವ್ರಿಗೆ ಇವಾಗ ರೆಸ್ಟ್ ಕೊಟ್ಟಿದ್ದಾರೆ, ಅಂದರೆ ಕ್ಲೋಸ್ ಮಾಡಿದ್ದಾರೆ. ನನ್ನ ದರ್ಶನ ಆಗಿ ಒಂದು ಹತ್ತು ನಿಮಿಷಕ್ಕೆ ಕ್ಲೋಸ್ ಮಾಡಿದ್ರು ಒಳಗಡೆ ದೇವ್ರನ್ನ ಅಲಂಕಾರ ಮಾಡಬೇಕು ಅಂತ. ಫಸ್ಟು ನಾನು ಪ್ರಸಾದ ತಿಂದ್ಬಿಡೋದ ಇರಿ. ಪ್ರಸಾದ ಎಲ್ಲಿ ಕೊಡ್ತವ್ರೆ ಅಣ್ಣ? ಇಲ್ಲಿ ಮುಂದೆ ಪ್ರಸಾದ ಪ್ರಸಾದ ಹಾಂ ಇಲ್ಲೇ ಕೊಡ್ತವ್ರೆ. ಓ, ಇಲ್ಲೂ ಕ್ಯೂ ನಿಂತ್ಕೋಬೇಕಾ? ಯಪ್ಪ, ಹೆಂಗೋ ಕಮ್ಮಿ ಐತೆ ಕ್ಯೂ, ಹೊಂಟೋಗದ. ಬ್ರೋ ಒಂದೇನಾ? ಎರಡು ಎತ್ಕೊಬಿಡೋದ ನಿಧಾನಕ್ಕೆ ಹೆಂಗಾದ್ರೂ ಮಾಡಿ. ಆ ಒಂದು, ಆ ಎರಡು. ಪ್ರಸಾದ ಏನಿರ್ಬೋದು? ಓ, ಬಿಸಿ ಬಿಸಿ ಟೊಮೊಟೊ ಬಾತ್. ಗಾಯ್ಸ್, ಪ್ರಸಾದ ಎತ್ಕೊಂಡೆ. ಪ್ರಸಾದನ ತಿಂತ ತಿಂತ ಇತಿಹಾಸದೊಳಗಡೆ ಹೋಗೋಣ ಬನ್ನಿ. ಫ್ರೆಂಡ್ಸ್, ನಮ್ಮ ಕೆಂಪೇಗೌಡರು ಈ ಬೆಂಗಳೂರನ್ನ ಕಟ್ಟಕ್ಕಿಂತ ಮುಂಚೆನೇ ಈ ದೇವಸ್ಥಾನ ಇಲ್ಲಿ ಉದ್ಭವ ಆಗಿತ್ತು. ಸುಮಾರು ಸಾವಿರದ ಐನೂರ ಒಂಬತ್ತರಲ್ಲೇ ಒಂದು ಚಿಕ್ಕ ಗುಡ್ಡ ಮೇಲಿರುವ ಬಂಡೆಯಲ್ಲಿ ಮಹಾಕಾಳಿ ಅಮ್ಮನವರು ಉದ್ಭವ ಆದರು. ಮಹಾಕಾಳಿ ಅಮ್ಮ ಬಂಡೆಯ ಮೇಲೆ ಉದ್ಭವ ಆಗಿರೋ ಕಾರಣ ಬಂಡೆ ಮಹಾಕಾಳಿ ಎಂದು ಹೆಸರು ಬಂತು. ಅದೇ ಸಂದರ್ಭದಲ್ಲಿ ಅಲ್ಲಿ ಕುರಿ ಕಾಯುತ್ತಿರುವ ನಂಜಮ್ಮ ಅನ್ನೋ ಮಹಿಳೆಗೆ ಒಂದು ಧ್ವನಿ ಕೇಳಿ ಬರುತ್ತೆ. ಆ ಧ್ವನಿ ಏನಪ್ಪ ಅಂದರೆ, ನಾನು ಇಲ್ಲಿ ಬಂಡೆಯಲ್ಲಿ ಮಹಾಕಾಳಿಯಾಗಿ ನೆಲೆಸಿದ್ದೇನೆ, ನನಗೆ ಇಲ್ಲಿ ಪೂಜೆ ಪುನಸ್ಕಾರ ಪ್ರತಿನಿತ್ಯ ನಡೆಯಬೇಕೆಂದು ಆದೇಶ ನೀಡಿದ ನಂತರ ನಂಜಮ್ಮನವರು ಊರಿಗೆ ತೆರಳಿ ಅಲ್ಲಿಯ ಹಿರಿಯ ಸದಸ್ಯರನ್ನೆಲ್ಲ ಕರೆದುಕೊಂಡು ಬಂದು ಅವತ್ತಿನಿಂದ ಪೂಜೆ ಮಾಡೋಕ್ಕೆ ಶುರು ಮಾಡಿದ್ದಾರೆ. ತದನಂತರ ಕೆಂಪೇಗೌಡರು ಈ ಗುಡಿ ಹತ್ರ ಬಂದು ಸಾವಿರದ ಐನೂರ ಇಪ್ಪತ್ತರಲ್ಲಿ ಒಂದು ಗುಡಿಯನ್ನು ನಿರ್ಮಿಸುತ್ತಾರೆ. ಹಾಗೆ ಸಾವಿರದ ಒಂಬೈನೂರ ಎಂಬತ್ತರ ತನಕನೂ ಬರೀ ಹೆಣ್ಣು ಮಕ್ಕಳೇ ಪೂಜೆ ಸಲ್ಲಿಸಿಕೊಂಡು ಬರ್ತಿರ್ತಾರೆ. ಆದರೆ ಅದ್ ತದನಂತರ ಪುರುಷ ಅರ್ಚಕರು ಕೂಡ ಪೂಜೆ ಸಲ್ಲಿಸುತ್ತಿದ್ದಾರೆ. ಹಾಗೆ ಜಿ ಆರ್ ಶಿವಪ್ರಕಾಶ್ ಅವರ ಕುಟುಂಬ ಈ ಒಂದು ದೇವಸ್ಥಾನ ವಸ್ ಉಸ್ತುವಾರಿ ನಡೆಸಿಕೊಂಡು ಹೋಗುತ್ತಿದೆ ಮತ್ತು ಅವರ ಏಳನೇ ತಲೆಮಾರು ಇವತ್ತಿನ ಅರ್ಚಕರಾಗಿ ಇಲ್ಲಿ ಪೂಜೆ ಸಲ್ಲಿಸುತ್ತಿದ್ದಾರೆ. ಗೈಸ್, ಇಷ್ಟಾಗಿತ್ತು ಶ್ರೀ ಬಂಡೆ ಮಹಾಕಾಳಿ ಅಮ್ಮನವರ ಇತಿಹಾಸ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ದೇವಸ್ಥಾನದ ಡೆಡ್ ಆಪೋಸಿಟೇ ಒಂದು ಕಲ್ಲಿನ ಮಡಿಕೆ ಇದೆ. ಆ ಮಡಿಕೆ ಮೇಲೆ ಕೈ ಇಟ್ಟು ನಾವು ಭಕ್ತಿಯಿಂದ ಏನೇ ಮನಸ್ಸಲ್ಲಿ ಅಂದ್ಕೊಂಡ್ರು ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ ಇದೆ.
ಆ ಕಾರಣದಿಂದ ಆಲ್ಮೋಸ್ಟ್ ಎಲ್ಲ ಜನ ಬಂದು ಮಡಕೆ ಮೇಲೆ ಕೈ ಇಟ್ಟು ಎಲ್ಲ ಅವ್ರು ಬೇಡ್ಕೊಂಡು ಹೋಗ್ತಿದ್ದಾರೆ, ನೋಡ್ತಾ ಇರ್ಬೋದು. ಫ್ರೆಂಡ್ಸ್, ನೋಡಿದ್ರಲ್ಲ ಶ್ರೀ ಬಂಡೆ ಮಹಾಕಾಳಿ ಅಮ್ಮನವರ ಎಕ್ಸ್ಪ್ಲೋರ್ ವಿಡಿಯೋ ಇಷ್ಟ ಆಗಿತ್ತು. ಇತಿಹಾಸ ತಿಳಿಸ್ಕೊಟ್ಟಿದ್ದೀನಿ, ಒಳಗಡೆ ತಡೆ ಹೊಡೆಯೋದ್ರಿಂದ ದರ್ಶನ ಮಾಡೋದ್ರಿಂದ ಪ್ರತಿಯೊಂದು ತಿಳಿಸ್ಕೊಟ್ಟಿದ್ದೀನಿ. ನೀವು ಫ್ಯಾಮಿಲಿ ಆರಾಮಾಗಿ ಬರ್ಬೋದು, ಯಾಕಂದರೆ ಇಲ್ಲಿ ಪಾರ್ಕಿಂಗ್ ಜಾಗನೂ ಇದೆ. ಕಾರಾದರೂ ತೊಗೊಬಂದು ಪಾರ್ಕ್ ಮಾಡ್ಬೋದು, ಬೈಕಾದರೂ ತೊಗೊಂಡು ಪಾರ್ಕ್ ಮಾಡ್ಬೋದು. ಒಳಗಡೆ ವಾಶ್ರೂಮ್ ವ್ಯವಸ್ಥೆ ಇದೆ, ಕುಡಿಯೋ ನೀರು ವ್ಯವಸ್ಥೆ ಇದೆ, ಒಳಗಡೆನೆ ಪ್ರಸಾದನೂ ಕೊಡ್ತಾರೆ, ಐಟಮ್ಗಳು ಒಳಗಡೆನೆ ಸಿಗುತ್ತೆ. ಆಲ್ಮೋಸ್ಟ್ ಎಲ್ಲ ಕಂಫರ್ಟಬಲ್ ಆಗಿದೆ ದೇವಸ್ಥಾನ, ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಅವ್ರಿಗೆ ತುಂಬ ಧನ್ಯವಾದಗಳು. ಗಾಯ್ಸ್, ಇದೇ ಥರ ಎಕ್ಸ್ಪ್ಲೋರ್ ಕಂಟೆಂಟ್ ವೀಡಿಯೋಗೋಸ್ಕರ ಸಬ್ಸ್ಕ್ರೈಬ್ ಆ್ಯಂಡ್ ಶೇರ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಯಾವುದೋ ಒಂದು ವೀಡಿಯೋ ಹಾಕಿದ್ರು ನಿಮಗೆ ಮೆಸೇಜ್ ಬರುತ್ತೆ. Thank you all.